Hello everyone, welcome back to my YouTube channel Ashview vlog. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಡೈಲಿ ವ್ಲಾಗ್ ಮಾಡಿ. ಆ್ಯಕ್ಚುಲಿ ವೀಡಿಯೋಸ್ ಮಾಡೇ ತುಂಬ ದಿನ ಆಗಿತ್ತು. ಯಾಕಂದರೆ ಊರಿಗೆ ಹೋಗಿ ಬಂದಮೇಲೆ ಸ್ವಲ್ಪ ಟೈಮ್ ತೊಗೊಂಡೆ ಸೆಟಲ್ ಆಗೋಕ್ಕೆ. ಅಂದರೆ ತುಂಬ ಈ ಈ ಸಲ I think fifteen days ಏನೋ ನಾನು ಊರಿಗೆ ಹೋಗಿದ್ದು. ಅಲ್ಲಿ ನಮ್ಮ ಅತ್ತೆ ಮನೆ, ನಮ್ಮ ಮಮ್ಮಿ ಮನೆ ಎಲ್ಲ ಓಡಾಡ್ಕೊಂಬಂದು ನಂಗೆ ಇಲ್ಲಿ ಒಂದು ಸ್ವಲ್ಪ ಬೋರ್ ಬೋರ್ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಸೆಟ್ ಆಗೋಕ್ಕೆ ನಂಗೆ ಸ್ವಲ್ಪ ಟೈಮ್ ಬೇಕಾಯಿತು. ಹಾಗೆ ಮನೇನೂ ತುಂಬ ಏನು ಹೇಳ್ತಾರೆ, ಒಂದು ಹದಿನೈದು ದಿವಸ ಬಿಟ್ಟು ಹೋಗಿದ್ದೀನಿ ಅಂದರೆ ಎಷ್ಟು ಡರ್ಟ್, ಗಲೀಜೆಲ್ಲ ಅನಿಸ್ತಾ ಇತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಮಾಡಿಸ್ಕೊಂಡೆ. ಹಾಗೆಯೇ ಆ ಊರಿಂದ ತೊಗೊಂಬಂದಿರೋ ಥಿಂಗ್ಸ್ನೆಲ್ಲ ಸಾರ್ಟ್ ಔಟ್ ಮಾಡಿಸ್ಕೊಂಡು ಅದಾದ ಪ್ಲೇಸಿಗೆಲ್ಲ ಇಟ್ಬಿಟ್ಟು ಇಡೋದು ತುಂಬ ಕೆಲಸ ಆಯಿತು. ಸೊ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಅಂತ ಸ್ವಲ್ಪ Self Pampering ಮಾಡಿಸ್ಕೊಳ್ಳೋಣ ಅಂತ. ಅಂದರೆ ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ಥ್ರೆಡಿಂಗ್ ಆಗಲಿ ವ್ಯಾಕ್ಸಿಂಗ್ ಏನೂ ಮಾಡಿಸ್ಕೊಂಡಿರಲಿಲ್ಲ. ಹಾಗೆ ಪೆಡಿಕ್ಯೂರ್ ಮೆಡಿಕ್ಯೂರ್ ಏನೂ ಮಾಡಿಸ್ಕೊಂಡಿಲ್ಲ, ನಂಗೆ ಟೈಮೇ ಸಿಗ್ತಿರ್ಲಿಲ್ಲ. ಸೊ ನಾನು ಆ್ಯಕ್ಚುಲಿ ಊರಿಗೆ ಹೋಗೋಕ್ಕಿಂತ ಮುಂಚೆ ಕಾಲ್ ಮಾಡಿದ್ದೆ, ಅವಳಿಗೇನೋ ಹೆಲ್ತ್ ಇಶ್ಯೂಸ್ ಇತ್ತು ಅಂತ ಬರೋಕ್ಕಾಗಿರಲಿಲ್ಲ. ಸೊ ಇವಾಗ ಅನಿಸ್ತಾ ಇದೆ ಫುಲ್ ಬಾಡಿ ಏನಕ್ಕೂ ಟ್ಯಾನ್ ಟ್ಯಾನ್ ಅನಿಸ್ತಾ ಇದೆ. ಫೇಸ್ ಅಷ್ಟಾಗಿಲ್ಲ, ಯಾಕಂದರೆ ನಂದು ಫೇಸ್ ನಾನು ಸ್ಕಿನ್ ಕೇರ್ ಮಾಡ್ತಾ ಇದ್ದೀನಿ, ಅದರಲ್ಲಿ ಫೇಸಿಗೆ ನಾನು ಸ್ವಲ್ಪ ಜಾಸ್ತಿನೇ ಇಂಪಾರ್ಟೆನ್ಸ್ ಕೊಡ್ತೀನಿ. ಏನಕ್ಕಂದರೆ ನಂದು ಒಂದು ಸ್ವಲ್ಪ ಸೆನ್ಸಿಟಿವ್ ಸ್ಕಿನ್ನು, ಜಾಸ್ತಿ ಏನಾದರೂ ಅಂದರೆ ನಾನು ಮಾಡಿಲ್ಲ ಅಂದರೆ ಯೂಶ್ವಲಿ ನಂಗೆ ಪಿಂಪಲ್ಸ್ ಆಗೋದು ಅಥವಾ ಈ ಥರ ಹ್ಯಾಂಡ್ಸ್ ಎಲ್ಲ ತುಂಬಾ ಟ್ಯಾನಾಗಿ ಹೋಗ್ಬಿಟ್ಟಿದೆ. ಹ್ಯಾಂಡ್ಸ್ ಆಗಿರ್ಬೋದು ಅಥವಾ ಲೆಗ್ಸ್ ಆಗಿರ್ಬೋದು ತುಂಬ ಟ್ಯಾನ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಮಾಡಿಸ್ಕೊಳ್ಳೋಣ ಅಂತ. ಹಾಗೆ ಡೈಲಿ ವ್ಲಾಗ್ನೂ ನಿಮ್ಮ ಜೊತೆ ತೋರಿಸ್ತೀನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಹೇಗಿರುತ್ತೆ ಅಂತೆ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಇನ್ ಕೇಸ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. So let's get started. నాకు పెడిక్యూర్ మెడిక్యూర్ కూడా కావాలి. ఫిఫ్టీన్ డేస్ నేను ఊరు వెళ్ళింది. అందుకు అప్పుడే మీకు కాల్ చేసి ఒకసారి వచ్చా, మీకు హెల్త్ బాగలేదంటే ఇంటి చెప్పు ఎండగా కొంచెం థిన్గా ఉంది నా ఐబ్రోస్. డోర్ క్లోజ్ చేసేస్తాం మాకు.
ವ್ಯಾಕ್ಸಿಂಗ್ ಥ್ರೆಡ್ಡಿಂಗ್ ನೋಡ್ಬೋದು, ಫುಲ್ ರೆಡ್ ಆಗಿದೆ. ವಿಡಿಯೋದಲ್ಲಿ ಅಷ್ಟು ಗೊತ್ತಾಗ್ತಾ ಇಲ್ಲ. ಫುಲ್ ಹ್ಯಾಂಡ್ಸು ರೆಡ್ ಆಗಿದೆ, ಅಲ್ಲಲ್ಲೇ ಅಲ್ಲ, ಫುಲ್ ಹ್ಯಾಂಡ್ಸ್ ಎಲ್ಲ ರೆಡ್ ಆಗಿದೆ. ಪೆಡಿಕ್ಯೂರ್ ಮೆನಿಕ್ಯೂರ್ ಏನೂ ಮಾಡಿಸ್ಕೊಳ್ಳಿಲ್ಲ, ಜಸ್ಟ್ ವ್ಯಾಕ್ಸಿಂಗ್ ಆ್ಯಂಡ್ ಥ್ರೆಡಿಂಗ್ ಮಾಡಿಸ್ಕೊಂಡಿದ್ದೆ. ಯಾಕಂದರೆ ಆಲ್ರೆಡಿ ಟೈಮ್ ಆಗ್ತಾಯಿದೆ, ನನಗೇನು ಕುಕ್ಕಿಂಗ್ ಬೇರೆ ಬಾಕಿ ಇತ್ತು. ಸೊ ವ್ಯಾಕ್ಸಿಂಗ್ ಥ್ರೆಡಿಂಗಿಗೆ ನನಗೆ ಅಪ್ಪ ಅಷ್ಟು ಪೇನ್ ಆಗುತ್ತೆ ಅಂದರೆ ಎವ್ರಿ ಟೈಮ್ ಎವ್ರಿ ಟೈಮ್ ಕೂಡ ಇಷ್ಟೇ ಪೇನ್ ಆಗೋದು.
ಅವರೆಕಾಳು ಸಾಂಬಾರು.
ನೋಡಿ ಎಷ್ಟು ಸಾಂಬಾರು ಹಾಗೆ ಮುದ್ದೆ ಮಾಡೋಣ ಅಂತ ಇದ್ದೀನಿ. ಆಲ್ರೆಡಿ ಬಿಡಿಸ್ಕೊಂಡೆಲ್ಲ ಇಟ್ಕೊಂಡಿದ್ದೀನಿ. ರೆಸಿಪಿನೂ ಶೇರ್ ಮಾಡ್ತೀನಿ. ಸೊ ಇಷ್ಟ ಆದರೆ ನೀವು ಟ್ರೈ ಮಾಡಿ. ಇಲ್ಲ ಸಿಂಪಲ್ ರೆಸಿಪಿ. ಆನಿಯನ್ ಚಾಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಹಾಗೆ ಗಾರ್ಲಿಕ್ ಜಿಂಜರ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹುರ್ಕೋಬೇಕು. ಒಂದು ಚಿಟಿಕೆ, ಒಂದು ಸ್ವಲ್ಪ ಮೆಣಸು, ಬ್ಲ್ಯಾಕ್ ಪೆಪ್ಪರ್, ಹಾಗೆ ಲವಂಗ. ನಾನೆಲ್ಲ ಕಣ್ಣಲ್ಲಿ ಹಾಕೋತಾ ಇರೋದು, ಏನು ಇಷ್ಟಿಷ್ಟು ಇಷ್ಟೇ ಅಂತ ಕ್ವಾಂಟಿಟಿ ಹೇಳ್ತಾ ಇಲ್ಲ. ಇದು ನಾನು ಟೂ ಮೆಂಬರ್ಸಿಗೆ ಮಾಡ್ತಾ ಇರೋದಲ್ವ, ಸೊ ನನಗೆ ರೂಢಿ ಆಗಿದೆ ಇಷ್ಟಿಷ್ಟೇ ಅಂತ ಕಣ್ಣಲ್ಕಲ್ಲೆಲ್ಲ ಹಾಕೊಂಡು. ಸ್ಟಾರ್ಟಿಂಗಲ್ಲಿ ಆಯಿಲ್ ಮಿಕ್ಸ್ ಮಾಡಬಾರ್ದು, ಒಂದು ಟೂ ತ್ರೀ ಮಿನಿಟ್ಸ್ ಹೀಗೆ ಸಾಟೆ ಮಾಡ್ತಾ ಇರಬೇಕು. ಇದೆಲ್ಲ ಸ್ವಲ್ಪ ಬಾಡೋ ತನಕ. ಅದಾದಮೇಲೆ ನಾನು ಕಾಯಿ ತುರಿ ಆ್ಯಡ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಹಸಿ ಕಾಯಿ ಇರಲಿಲ್ಲ, ಸೊ ಡ್ರೈ ಕೊಕೊನಟ್ನ ನಾನು ಸ್ವಲ್ಪ ಗ್ರೇಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಟೇಸ್ಟ್ ಚೆನ್ನಾಗಿರುತ್ತೆ ಡ್ರೈ ಕೊಕೊನಟ್ಟು. ಜಾಸ್ತಿ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ಹಾಕೊಳ್ರಿ. ಜಾಸ್ತಿ ಹಾಕಿದ್ರೆ ಫುಲ್ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ ಸಾಂಬಾರು. ಸ್ವಲ್ಪ ಎಷ್ಟು ಬೇಕಷ್ಟೇ. ಇದು ಆ್ಯಕ್ಚುಲಿ ನಮ್ಮ ಅತ್ತೆ ಮಾಡೋ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಇಷ್ಟೇ ಸ್ವಲ್ಪ.
ಇದನ್ನು ನಾನು ಗ್ರೈಂಡ್ ಮಾಡ್ಕೋಬೇಕಾದ್ರೆ ಹಾಕೋತೀನಿ, ಇವಾಗಲೇ ಹಾಕಲ್ಲ. ಗ್ರೈಂಡ್ ಮಾಡ್ಕೋಬೇಕಾದ್ರೆ ಇದಕ್ಕಿನ್ನ ಕೊತ್ತಂಬರಿ ಹಾಗೆ ಕಾಯಿ ತುರಿ ಇವಾಗ ಫ್ರೈ ಮಾಡ್ಕೊಂಡಿರೋದು ಮತ್ತು ಟೊಮ್ಯಾಟೊ. ಇವಾಗ ನಾನು ಆಯಿಲ್ ಆ್ಯಡ್ ಮಾಡ್ಕೋತೀನಿ, ಜಾಸ್ತಿ ಅಲ್ಲ ಸ್ವಲ್ಪ. ಆಯಿಲ್ ಮಾತ್ರ ಸಕ್ಕತ್ತಾಗಿ ಬರ್ತಾ ಇದೆ. ಯೂಶಲಿ ನಾನು ಇದು ಮುದ್ದೆ ತಿಂದ್ಬಿಟ್ರೆ ಅನ್ನ ತಿನ್ನಲ್ಲ, ಬಟ್ ಮಫುಗೆ ಅನ್ನ ಬೇಕು. ಸೊ ಅದಕ್ಕೆ ಅವಳಿಗೆ ಒಂದು ಸ್ವಲ್ಪ ರೈಸ್ ಮಾಡ್ತೀನಿ. ಆಲ್ಮೋಸ್ಟ್ ಆಗಿದೆ, ಇನ್ನು ಟೂ ಮಿನಿಟ್ಸ್ ಸಾಕಿದು. ಸೊ ಇಲ್ಲಿ ಗೊತ್ತಿಲ್ಲ ಎಷ್ಟು ಹಾಕ್ತೀನಿ ಅಂತ, ಕಟ್ ಮಾಡಿದ್ಮೇಲೆ ನಂಗೆ ಗೊತ್ತಾಗುತ್ತೆ. ಸೊ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕ ಟೊಮೆಟೊಸು, ಸೊ ಅವರೆಕಾಯಿ, ಇಲ್ಲಿ ಕೊತ್ತಂಬರಿ ಇದೆ. ಸೊ ಸ್ಮಾಲ್ ಸೈಜ್ ಇತ್ತು, ಸೊ ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ ಇಲ್ಲಿ. ಇದಾಗಿದೆ, ಇನ್ನು ಆಫ್ ಮಾಡ್ತೀನಿ ಇದನ್ನು. ಆಚೆ ಹೋಗ್ಬಿಟ್ಟು ಪುದೀನ ಎತ್ಕೊಂಬರೋಣ. ಹಾಕಿದ್ದೆ, ಸ್ವಲ್ಪ ಸ್ವಲ್ಪ ಗ್ರೋ ಆಗಿದೆ, ಎತ್ಕೊಂಬರೋಣ ಅದನ್ನು. ಚೆನ್ನಾಗಿ ಬಂದಿದೆ ಪುದೀನ. ಇಷ್ಟು ತೊಗೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ತೊಗೊಳ್ಳೋಣ, ಸಾಕಿಷ್ಟು. ಫ್ರೆಶ್ ಲೀವ್ಸ್ ಪುದೀನ ಗಮ್ ಅಂತ ಇದೆ ಪುದೀನ ಮಾತ್ರ. ಸೊ ಇಷ್ಟನ್ನು ಇವಾಗ ಗ್ರೈಂಡ್ ಮಾಡ್ಕೋತೀನಿ. ಇದಕ್ಕೇನಿಲ್ಲ, ಫ್ರೈ ಮಾಡ್ಕೊಂಡಂಥ ಅನಿಯನ್ ಅದೆಲ್ಲ, ಹಾಗೆ ಟೊಮೆಟೊ, ಕಾಯಿ ತುರಿ, ಕೊತ್ತಂಬರಿ ಹಾಗೂ ಪುದೀನ. ಇದಕ್ಕಿವಾಗ ನಮ್ಮ ಅತ್ತೆ ಮಾಡಿಕೊಟ್ಟಿರೋಂಥ ಧನಿಯಾ ಪೌಡರ್ ಆ್ಯಡ್ ಮಾಡಬೇಕು. ಸಾರಿ, ಧನಿಯಾ ಪೌಡರ್ ಅಂತ ಇದ್ದೀನಿ, ಸಾಂಬಾರು ಪೌಡರ್. ಸೊ ಇದನ್ನು ಆಲ್ಮೋಸ್ಟ್ ಖಾಲಿ ಆಗ್ತಾ ಇದೆ. One spoon, two spoons. Potato ಅಥವಾ ಬದನೆಕಾಯಿ ಎಲ್ಲ ಚೆನ್ನಾಗಿರುತ್ತೆ ಟೇಸ್ಟ್. ಒಂದು ಪೊಟ್ಯಾಟೊ ತಗೊಂಡಿದ್ದೀನಿ.
ಸ್ವಲ್ಪ ಆಯಿಲ್, ಸೊ ಆಲೂಗೆಡ್ಡೆ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಅವರೆಕಾಳು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಒಂದು ಸ್ವಲ್ಪ ಇದಾಗಿದೆ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪು. ಅವರೆಕಾಳು ಇವಾಗ ಮತ್ತು ಅವರೆಕಾಳು ಮತ್ತು ಆಲೂಗಡ್ಡೆ ಸ್ವಲ್ಪ ಬೆಂದಿದೆ. ಈ ಟೈಮಲ್ಲಿ ನಾವು ಆವಾಗಲೇ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿರೋಂಥ ಪೇಸ್ಟ್ ಹಾಕೋಣ. ನೈಸ್. ಮುದ್ದೆಗೆ ಹಾಗೆ ಅನ್ನ, ಚಪಾತಿ ಸಕ್ಕತ್ತಾಗಿರುತ್ತೆ ಕಾಂಬಿನೇಷನ್ ಅವರೆಕಾಳು ಸಾರು. ಇವಾಗ ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡೋಣ. ಬೇಗ ಮುದ್ದೆಗೂ ರೆಡಿ ಮಾಡ್ಕೊತೀನಿ, ಟೈಮ್ ಆಗ್ತಿಲ್ಲ. ಸೊ ನಾನು ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ಯೂಶಲಿ ಜೋಳದ ಮುದ್ದೆ, ರಾಗಿ ಮುದ್ದೆ ಎರಡೂ ಮಾಡ್ತೀನಿ, ಬಟ್ ಇವತ್ತು ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ಗಂಟಾಗ್ದಂಗೆ, ಲಂಪ್ ಇಲ್ದಂಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಒಂದು ಕುದಿ ಬರೋ ತನಕ ಇದು ಈಗಲೇ ಹೀಗೇ ನಾವು ಏನಂತಾರೆ ಸೌಟೆ ಮಾಡ್ತಾನೇ ಇರಬೇಕು, ಮಿಕ್ಸ್ ಮಾಡ್ತಾನೇ ಇರಬೇಕು. ರೈಸ್ ರೆಡಿ ಇದೆ. ಸೊ ಇಲ್ಲಿ ಸಾಂಬಾರು ಇನ್ನೇನು ರೆಡಿ ಆಗ್ತಾ ಇದೆ. ಇವಾಗ ಮುದ್ದೆ. ಗುಂಡ ಏನು ಮಾಡ್ತಿದ್ಯಪ್ಪ? ಚಿಂಟುಮ, ಎಷ್ಟು ಚೆನ್ನಾಗಿ ಫ್ಲವರ್ಸ್ ಬ್ಲೂಮ್ ಆಗಿದೆ ನೋಡಿ ಇದರಲ್ಲಿ. ಲೈಟ್ ಪಿಂಕ್, ಲೈಟ್ ಪರ್ಪಲ್ ಇಲ್ಲಿ ಒಂದಿದೆ. ಆಲ್ರೆಡಿ ಬಿಸಿಲು ಸಿಕ್ಕಾಪಟ್ಟೆ ಇಲ್ಲಿ. ಜಾನಲ್ಲಿ I think ಇದು ಫೆಬ್ ಫಸ್ಟ್ ಅಥವಾ ಜಾನ್ ಇರಬೇಕು, ಸಿಕ್ಕಾಪಟ್ಟೆ ಬಿಸಿಲು. ಬಿಟ್ಟು ನೋಡ್ಬೇಕು ಇನ್ನು ಆ್ಯಕ್ಚುಲ್ ಬಿಸಿಲು ಬಿಸಿಲುಗಾಲದಲ್ಲಿ ಎಷ್ಟು ಬಿಸಿಲಿರುತ್ತೋ ಅಂತ. ಇವಾಗಲೇ ಎಷ್ಟು ಬಿಸಿಲು ಬಡಿತಾ ಇದೆ, ಏನು ಮಾಡೋಕ್ಕಾಗಲ್ಲ. ರಾಮಗುಂಡಮ್ is Ramagundam. ಹ್ಞೂ ಏನಾಯಿತು ನನ್ನ ಅಡುಗೆ? ಸಾಂಬಾರು ಫುಲ್ ಕುದೀತಾ ಇದೆ, ಮುದ್ದೆನೂ ಕುದೀತಾ ಇದೆ.
ಫುಲ್ ಕೋರ್ ಹಿಂದಿಲಿ ಮಾತಾಡ್ತಾರೆ.
ಹಾಂ
ನಾನು ಅದಕ್ಕೆ ಫಸ್ಟ್ ಕೇಳಿದೆ, ಎಲ್ಲಿಂದ ಮಾತಾಡ್ತಿದ್ದೀರ ಅಂತ.
ಹ್ಞೂ
ಅವ್ರು ನೋಡ್ಕೊಂಡಿರ್ತಾರ ರಾಮಗುಂಡಮ್ ಅಂತ.
ಹ್ಞೂ
ಮೈ ಐಸೆ ಬೋಲ್ ರಾಮಗುಂಡಮ್ ಸೆ ರಾಮಗುಂಡಮ್ ಅಂತಾರೆ.
ಹ್ಞೂ ಹ್ಞೂ
ಅವ್ರು ಅಲ್ಲೇ ಗೊತ್ತಾಗ್ಬಿಡುತ್ತೆ. ಆಮೇಲೆ ಅದಕ್ಕೆ ಹೇಳ್ತೀನಿ ಅವ್ರಿಗೆ, ಹೆಂಗೆ ಗೊತ್ತಾ ಸೀದಾ, ठीक है आपका लोकेशन भेजो, आपका लोकेशन शेयर करो मेरे को, आपका ಗೂಗಲ್ ಪೇ ನಂಬರ್ दे दो ಅಂತ.
ಹ್ಞೂ
ಅದಕ್ಕೆ ಆಯ್ತಪ್ಪ ಎಲ್ಲ ಮಾಡುವಂತೆ, ಫಸ್ಟ್ ನೀವು ಬನ್ನಿರಿ.
ಹ್ಞೂ
ಒಬ್ಬ ಏನಂತೆ, ನನ್ನ ಮ ನಮ್ಮ ಇವನು ಬರ್ತಾನೆ ಇವಾಗ, ನೀವು ಲೊಕೇಶನ್ ಕಳಿಸಿ, ನಮ್ಮ ನಮ್ಮ ವರ್ಕರ್ ಬರ್ತಾನೆ ಅಂತ. लेके जाऊँगा.
ಹ್ಞೂ
ಆಯಿತು, N T P C N T P C township में आने के लिए बोला.
ಹ್ಞೂ
हाँ ठीक है ठीक है, मैं भेज दूँगा.
ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆಯಲ್ಲ, ನಮಗೆ ಬೇಕಾಗಿರೋ ಥರ ಎಲ್ಲ ಆಯಿತು.
ಹ್ಞೂ.
ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡುವ ಅಂತ. ಯಾಕೋ ಒಂದು ಸ್ವಲ್ಪ ಹೆಡ್ಡೇಕ್ ಅನ್ನಿಸ್ತಾ ಇದೆ. ಇದು ಇತ್ತೀಚೆಗೆ ತುಂಬಾ ಕೋಲ್ಡ್ ಆಗಿಬಿಟ್ಟು ಇನ್ನೂ ರಿಕವರಿನೇ ಆಗಿಲ್ಲ, ಮತ್ತೆ ಒಂಥರ ಕೋಲ್ಡ್ ಕೋಲ್ಡ್ ಅನಿಸ್ತಾ ಇದೆ.
ಮೊಫುದು ಲಂಚ್ ಮುಗೀತು. ಮೊಫು, ಏನು ಊಟ ಮಾಡಿದೆ ಮಗ ನಿನ್ನೆ ಇವತ್ತು? ಹಾಂ, ಏನು ಊಟ ಮಾಡಿದೆ?
ಅವಳಿಗೂ ಚಿಕನ್ ಬೇಯಿಸಿದ್ದೆ, ಅವಳದು ಆಯಿತು. ಸೊ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಈವ್ನಿಂಗ್ ಏನು ಪ್ಲ್ಯಾನ್ಸು ಇಲ್ಲ, ಆ್ಯಸ್ ಯೂಶ್ವಲ್ ವಾಕ್ ಹೋಗೋದು ಅದಿದೆ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಅಷ್ಟೇ.
I hope ಎಲ್ಲರಿಗೂ ವೀಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. So take care, meet you all in the next video. Until then, bye, take care.